ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಗೂಬೆ ಕಂಡರೆ ಏನು ಅರ್ಥ? ಗೂಬೆ ಕನಸಿನಲ್ಲಿ ಕಾಣುವುದು ಶಕ್ತಿಯ ಮಿಶ್ರ ಸಂಜ್ಞೆಯಾಗಿದ್ದು ಅದು ಧಾರ್ಮಿಕ, ಸಾಮಾಜಿಕ ಮತ್ತು ವೈಜ್ಞಾನಿಕ ನಾನಾ ಕಾರಣಗಳಿಂದ ವಿಭಿನ್ನ ಅರ್ಥಗಳನ್ನು ನೀಡುತ್ತದೆ. ಧಾರ್ಮಿಕ ಮತ್ತು ಶ್ರದ್ಧಾ ನಂಬಿಕೆಯ ಪ್ರಕಾರ ಬುದ್ಧಿವಂತಿಕೆಯ ಸಂಕೇತ. ಗೂಬೆ ವಿದ್ಯೆ ಮತ್ತು ಜ್ಞಾನಕ್ಕೆ ಪ್ರತೀಕವಾಗಿದೆ. ಅದನ್ನು ಕಾಣುವುದು ನಿಮ್ಮೊಳಗಿನ ಜ್ಞಾನ, ಆತ್ಮಾನುಶೀಲತೆಗೆ ಸೂಚನೆ ಎನ್ನಲಾಗುತ್ತದೆ. ಗೌಪ್ಯ ಮಾಹಿತಿಯ ಬೆಳಕು. ಗೂಬೆ ರಾತ್ರಿ ನೋಡಬಲ್ಲ ಪ್ರಾಣಿ. ಹೀಗಾಗಿ ಇದನ್ನು ಕನಸಿನಲ್ಲಿ ನೋಡುವುದು ಅಜ್ಞಾತವೊಂದರ ಬಗ್ಗೆ ನಿದರ್ಶನ ಅಥವಾ ಸತ್ಯವನ್ನು ತಿಳಿಯುವ ಕಾಲ ಬಂದಿದೆ ಎಂಬ ಸೂಚನೆಯಾಗಿದೆ. ವಿಷ್ಣು ದೇವರ ವಾಹನ. ಕೆಲ ಶಾಸ್ತ್ರಗಳಲ್ಲಿ ಗೂಬೆ ಲಕ್ಷ್ಮೀ ದೇವಿಯ ಜೊತೆಗೆ ಸಂಪತ್ತಿಗೆ ಸಂಬಂಧಿಸಿದ ಸಂಕೇತ ಎಂದು ಕೂಡ ಕಾಣುತ್ತಾರೆ. ಹಾಗಾಗಿ ಗೂಬೆ ಕಾಣುವುದು ಹಣಕಾಸಿನ ಬೆಳವಣಿಗೆಗೆ ಸೂಚನೆಯೂ ಆಗಿರಬಹುದು. ವೈಜ್ಞಾನಿಕ ಮಾನಸಿಕ ವಿಶ್ಲೇಷಣೆ. ಆತ್ಮ ಸಾಕ್ಷಾತ್ಕಾರದ ಸೂಚನೆ. ಗೂಬೆ ನಿಶಾಕಾಲದ ಪ್ರಾಣಿ. ಕನಸಿನಲ್ಲಿ ಕಾಣುವುದೆಂದರೆ ನೀವು ನಿಮ್ಮ ಒಳಗಿನ ಭಯ ಅಥವಾ ಸತ್ಯಗಳನ್ನು ಗುರುತಿಸಲು ತಯಾರಾಗಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಒಂಟಿತನ ಅಥವಾ ಅಳಿವಿನ ಭಾವನೆ. ಕೆಲವೊಮ್ಮೆ ಗೂಬೆ ಭೀಕರ ಅಥವಾ ನಿರ್ಜನತೆಯ ಪ್ರತೀಕವಾಗಿರಬಹುದು. ನೀವು ಬೇಸರ, ಒತ್ತಡ ಅಥವಾ ಮನಸ್ಸಿನಲ್ಲಿ ಏನಾದರೂ ದಬ್ಬಾಳಿಕೆಯಿಂದ ತೊಂದರೆ ಅನುಭವಿಸುತ್ತಿದ್ದರೆ ಅದು ನಿಮ್ಮ ಕನಸಿನಲ್ಲಿ ಗೂಬೆ ರೂಪದಲ್ಲಿ ತೋರಿಸಬಹುದು. ಕೆಲ ಜಾಗಗಳಲ್ಲಿ ಗೂಬೆ ಅಪಶಕುನ ಎನ್ನುವ ನಂಬಿಕೆ ಇದೆ. ಆದರೆ ಇದು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತದೆ. ಗೂಬೆ ಕೂಗುವುದು ಮನೆಯ ಸುತ್ತಲೂ ನಡೆಯುತ್ತಿರುವ ಶಕ್ತಿಗಳನ್ನು ಸೂಚಿಸುತ್ತವೆ ಎಂಬ ಹಳೆಯ ನಂಬಿಕೆ ಕೂಡ ಇದೆ. ಸರಳವಾಗಿ ಹೇಳುವುದಾದರೆ ಗೂಬೆಯ ಸ್ಥಿತಿ, ಇದರ ಅರ್ಥ ಹಾರುತ್ತಾ ಕಾಣುವುದು, ಜ್ಞಾನ ಪ್ರಾಪ್ತಿ, ಒಳಜೀವನ ಬದಲಾವಣೆ. ಕೂಗುತ್ತಿರುವ ಗೂಬೆ ಎಚ್ಚರಿಕೆ, ಅಪಾಯದ ಸೂಚನೆ ಅಥವಾ ಅದೃಷ್ಟವನ್ನು ಬಳಕೆ ಮಾಡುವ ಕಾಲ ಬಳಕೆ ಮಾಡುವ ಕಾಲ. ಮರಣದ ಸನ್ನಿವೇಶದೊಂದಿಗೆ ಗೂಬೆ, ಆತ್ಮದ ಪ್ರಶ್ನೆಗಳು, ಒಳಗೊಳ್ಳುತ್ತಿರುವ ಭಯ. ಗೂಬೆ ನಿಮ್ಮ ತಲೆಯ ಮೇಲೆ ಅಥವಾ ಹತ್ತಿರ, ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವ ಸಮಯ. ಗೂಬೆ ಕನಸಿನ ವಿವರಣೆ ಮುಂದಿನ ವಿಶ್ಲೇಷಣೆ ಇಲ್ಲಿದೆ. ಕನಸಿನಲ್ಲಿ ಗೂಬೆ ಕಂಡಾಗ ನಿಮ್ಮ ವ್ಯಕ್ತಿತ್ವದ ಮೇಲೆ ಪರಿಣಾಮ. ಆತ್ಮ ಅನ್ವೇಷಣೆ ಆರಂಭವಾಗಬಹುದು. ನೀವು ಅಂತರಂಗವನ್ನು ಅರ್ಥ ಮಾಡಿಕೊಳ್ಳುವ ಹಂತದಲ್ಲಿದ್ದೀರಿ. ಗೂಬೆ ಎಚ್ಚರಿಕೆಯ ಸೂಕ್ಷ್ಮ ದೃಷ್ಟಿಯ ಪ್ರಾಣಿ. ಇದು ನಿಮ್ಮ ಒಳಗಿನ ಪವರ್ ಆಫ್ ಇನ್ಸ್ಟಿಟ್ಯೂಷನ್ ಅಥವಾ ಗಟ್ ಫೀಲಿಂಗ್ ಅನ್ನು ಬಲಪಡಿಸುವ ಸೂಚನೆ. ಅನೇಕ ಜನರಿಂದ ದೂರ ಉಳಿಯುವ ಬದಲಾವಣೆ. ಗೂಬೆ ಸಾಮಾನ್ಯವಾಗಿ ಒಂಟಿತನ ಪ್ರೀತಿಸುವ ಪ್ರಾಣಿ. ಇದರ ಕನಸು ನೀವು ಸಾಮಾಜಿಕ ಜೀವನದಿಂದ ಸ್ವಲ್ಪ ದೂರ ಹೋಗಿ ಸ್ವಚ್ಛತೆಗಾಗಿ ಸಮಯ ಕಳೆದುಕೊಳ್ಳಬೇಕೆಂದು ಸೂಚಿಸಬಹುದು. ಮೆಚ್ಚುಗೆಯ ಹುಡುಕಾಟ ಅಥವಾ ಒಳಹರಿವು. ಗೂಬೆ ಒಂದು ಕಾಲದಲ್ಲಿ ಪ್ರಾಚೀನ ನುಡಿಗಟ್ಟಿನಲ್ಲಿ ಮೌನವೇ ಬುದ್ಧಿವಂತಿಕೆ ಎಂಬ ಸಂಕೇತವಾಗಿತ್ತು. ಹೀಗಾಗಿ ಇದು ನಿಮ್ಮಿಂದ ಮೌನದಿಂದ ಬುದ್ಧಿವಂತಿಕೆ, ಸಂಯಮದಿಂದ ವಿಜಯಕ್ಕೆ ಸಾಗುವುದು ಸೂಚಿಸುತ್ತದೆ. ಎಚ್ಚರಿಕೆ ಸೂಚನೆಗಳೇನೆಂದರೆ, ಗೂಬೆ ಶಬ್ದ ಮಾಡಿದ ಕನಸು ಯಾರೋ ನಿಮ್ಮ ಬಗ್ಗೆ ಹಿಂದಿನಿಂದ ಅಸೂಯೆಯಿಂದ ನಡೆದುಕೊಳ್ಳುತ್ತಿದ್ದಾರೆ ಎಂಬ ಸೂಚನೆ. ಒಂದು ರೀತಿಯ ವಾಚ್ ಔಟ್ ಸಿಂಬಾಲಿಸಂ. ಗೂಬೆ ಕತ್ತಲಿನಲ್ಲಿ ಕಾಣುವುದು ನೀವು ಎದುರಿಸುತ್ತಿರುವ ಸಮಸ್ಯೆ ಈಗ ಸ್ಪಷ್ಟವಾಗಲಿದೆ. ಅದರ ಪರಿಹಾರ ಹತ್ತಿರ ಇದೆ. ಈ ಸಮಯದಲ್ಲಿ ತಾಳ್ಮೆ ಸಮಯ ನೋಡಬೇಕು. ಗೂಬೆಯ ಕನಸು ಕಾಲಮಾನದ ಪ್ರಕಾರ. ಸಮಯ ಇದರ ಅರ್ಥ ಬೆಳಿಗ್ಗಿನ ಕನಸು ಹೆಚ್ಚು ಪರಿಣಾಮಕಾರಿಯಾದದ್ದು. ನಿಮ್ಮ ಅಂತರಂಗದ ಭಾವನೆಗಳು. ಮಧ್ಯರಾತ್ರಿಯ ಕನಸು ಭವಿಷ್ಯದ ಎಚ್ಚರಿಕೆ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆ. ಮಧ್ಯಾಹ್ನದ ಕನಸು ಈ ಕನಸು ಅಷ್ಟು ಪ್ರಭಾವ ಬೀರುವುದಿಲ್ಲ. ಏನು ಮಾಡಬೇಕು? ನಿಮ್ಮ ಇತ್ತೀಚಿನ ಚಿಂತನೆಗಳು ಏನೆಂದು ಯೋಚಿಸಿ. ಈ ಕನಸು ಯಾವ ವ್ಯಕ್ತಿಯೊಂದಿಗೆ ಸಂಬಂಧವಿದೆ ಎಂದು ವಿಶ್ಲೇಷಿಸಿ. ನೀವು ಕಳೆದುಕೊಂಡ ತಿಳುವಳಿಕೆ ಅಥವಾ ನಿರ್ಧಾರವೊಂದನ್ನು ಮರಳಿ ಅನ್ವೇಷಿಸಲು ಇದು ಪ್ರೇರಣೆಯಾಗಬಹುದು. ಕನಸಿನಲ್ಲಿ ಗೂಬೆ ಕಂಡರೆ ಸಾಮಾಜಿಕ ದೃಷ್ಟಿಕೋನ. ಸಾಮಾಜಿಕವಾಗಿ ಗೂಬೆ ಕಾಣುವುದು ಎನ್ನುವುದು ಕೆಲವೊಂದು ಮಹತ್ವದ ಸಂದೇಶಗಳನ್ನು ಸೂಚಿಸಬಹುದು. ಜನಮಾನಸದಲ್ಲಿ ಮತ್ತು ಹಳ್ಳಿಗಳ ಶ್ರದ್ಧಾ ನಂಬಿಕೆಗಳಲ್ಲಿ ಗೂಬೆ ಬಹುಮಟ್ಟಿಗೆ ವಿಶಿಷ್ಟ ಪ್ರಾಣಿ. ಇದರಿಂದಾಗಿ ಕನಸಿನಲ್ಲಿ ಗೂಬೆ ಕಾಣುವುದು ಸಮಾಜದ ಒಳಗಿನ ನಿಮ್ಮ ಸ್ಥಿತಿಗೆ ಸಂಬಂಧಿಸಿದ ಹಲವಾರು ಅರ್ಥಗಳನ್ನು ನೀಡುತ್ತದೆ. ಒಂಟಿತನ ಮತ್ತು ವಿಭಿನ್ನತೆ. ಗೂಬೆ ಸಾಮಾನ್ಯವಾಗಿ ಒಂಟಿಯಾಗಿ ವಾಸಿಸುತ್ತಿರುವ ಪ್ರಾಣಿ. ಈ ಕನಸು ನೀವು ಸಮಾಜದಲ್ಲಿ ಸ್ವಲ್ಪ ಪ್ರತ್ಯೇಕಗೊಂಡಿರಬಹುದು ಅಥವಾ ಬೇರೆ ಬೇರೆ ಯೋಚನೆಯುಳ್ಳ ವ್ಯಕ್ತಿಯಾಗಿರಬಹುದು. ಕೆಲವರು ನಿಮ್ಮನ್ನು ಬೇರೆಯಾಗಿರುವವನನ್ನು ಅಥವಾ ತಮ್ಮದೇ ಆದ ಮಾರ್ಗವಿರುವವನು ಎಂದು ನೋಡಿ ಮಾತನಾಡಬಹುದು. ಬುದ್ಧಿವಂತಿಕೆ ಮತ್ತು ಗೌರವ. ಕೆಲವೇ ಜನ ಮಾತ್ರ ಗೂಬೆ ಕನಸು ಬಗೆಗೆ ಉತ್ತಮ ದೃಷ್ಟಿಕೋನ ಹೊಂದಿದ್ದಾರೆ. ಕೆಲವು ಸಮಾಜಗಳಲ್ಲಿ ಗೂಬೆ ಜ್ಞಾನ, ನಿಶ್ಚಲತೆ ಮತ್ತು ತಾಳ್ಮೆಯ ಸಂಕೇತವಾಗಿದೆ. ಅಂದರೆ ನೀವು ಮೌಲಿಕ ಚಿಂತನೆ ಮಾಡುವ ವ್ಯಕ್ತಿ, ನಿಮ್ಮ ಮಾತಿಗೆ ತೂಕವಿದೆ ಎಂಬ ನಂಬಿಕೆ. ಅಪಶಕುನ ಅಥವಾ ಶಂಕೆಯ ದೃಷ್ಟಿಯಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಗೂಬೆ ಕೂಗುವುದು ಅಥವಾ ಕಾಣುವುದು ಅಪಶಕುನ ಎಂಬ ನಂಬಿಕೆ ಇದೆ. ಆದ್ದರಿಂದ ಕನಸಿನಲ್ಲಿ ಗೂಬೆ ಕಂಡಿದ್ದೀರಿ ಎಂಬುದನ್ನು ಕೆಲವರು ಅಶುಭ ಕಷ್ಟಗಳು ಬರುವ ಸೂಚನೆ ಎಂದು ಹೇಳಬಹುದು. ಇದು ಕೆಲವೊಮ್ಮೆ ಸಾಮಾಜಿಕ ಶಂಕೆ ಅಥವಾ ಗಾಸಿಪ್ಗಳಿಗೆ ಗುರಿಯಾಗುವ ಸಾಧ್ಯತೆ ಇದೆ ಎಂಬ ಸೂಚನೆಯೂ ಆಗಿರಬಹುದು. ನಿಮ್ಮ ಬಗ್ಗೆ ಜನರು ಏನು ಯೋಚಿಸುತ್ತಿದ್ದಾರೆ? ಗೂಬೆ ಕನಸು ನಿಮಗೆ ನಿಮ್ಮ ಸಾಮಾಜಿಕ ಸ್ಥಾನಮಾನ ಬಗ್ಗೆ ಯೋಚಿಸಲು ಸೂಚಿಸುತ್ತಿರಬಹುದು. ಯಾರಾದರೂ ನಿಮ್ಮ ಬಗ್ಗೆ ಕುತಂತ್ರ ಗಾಸಿಪ್ ಮಾಡುತ್ತಿದ್ದಾರೆ ಎಂಬ ಸೂಚನೆಯೂ ಇರಬಹುದು. ನೀವು ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನು ಮುಚ್ಚಿಕೊಂಡಿದ್ದೀರಾ ಅಥವಾ ಜನರಿಗೆ ನೀವು ಹೀಗೆ ಕಾಣಿಸುತ್ತಿದ್ದೀರಾ? ಮೌನ, ಗಂಭೀರ, ಶ್ರೇಷ್ಠವಾದ ವ್ಯಕ್ತಿ. ಸಾಮಾಜಿಕ ಸಂಕೇತದ ನುಡಿಗಟ್ಟುಗಳು. ಗೂಬೆ ಬುದ್ಧಿವಂತ ಪಕ್ಷಿಯಾಗಿದೆ, ಆದ್ದರಿಂದ ಇದು ಬುದ್ಧಿವಂತನನ್ನು ಸೂಚಿಸುವ ಮಾತಾಗಿದೆ. ಗೂಬೆ ಕೂಗಿದು ಅಶುಭದ ಸಂಕೇತ ಎಂದು ಕೆಲವರು ಭಾವಿಸುವ ನುಡಿಗಟ್ಟು. ಗೂಬೆ ಕನಸು ಸಾಮಾಜಿಕವಾಗಿ ಈ ಎಲ್ಲ ಅಂಶಗಳ ಸಂಕೇತವಾಗಿರಬಹುದು. ಇದರ ಅರ್ಥ ಮತ್ತು ವಿವರ. ಪ್ರತ್ಯೇಕತೆ, ನೀವು ವಿಭಿನ್ನ ವ್ಯಕ್ತಿತ್ವದವರು, ಜನರಿಗಿಂತ ಬೇರೆ ರೀತಿಯ ಚಿಂತನೆ. ಗೌರವ, ಬುದ್ಧಿವಂತಿಕೆ, ಸಮಾಜದಲ್ಲಿ ನಿರ್ಣಾಯಕ ವ್ಯಕ್ತಿ.
ಶಂಕೆಗಳು, ಜನರಿಂದಾದ ದೂರವಿರುವ ಹಿನ್ನೆಲೆ. ಎಚ್ಚರಿಕೆ, ಸುತ್ತಲಿನ ಸಮಾಜದಲ್ಲಿ ಯಾರಾದರೂ ಮೂರನೇ ವ್ಯಕ್ತಿ ಬಗ್ಗೆ ಎಚ್ಚರಿಕೆ ಅಗತ್ಯ. ನಿಮ್ಮ ಕನಸಿನ ಸ್ಪಷ್ಟ ಸಂದರ್ಭ, ಗೂಬೆ ಏನು ಮಾಡುತ್ತಿತ್ತು, ಎಲ್ಲಿ ನೋಡಿದ್ದೀರಿ, ನಿಮ್ಮ ಭಾವನೆ ಏನು, ಇದರ ಆಧಾರದ ಮೇಲೆ ವಿವರವಾಗಿ ವಿಶ್ಲೇಷಿಸಬಹುದಾಗಿದೆ. ಕನಸಿನಲ್ಲಿ ಗೂಬೆ ಕಂಡರೆ ವೈಜ್ಞಾನಿಕ ದೃಷ್ಟಿಕೋನ, ಸೈಂಟಿಫಿಕ್ ಇಂಟರ್ಪ್ರಿಟೇಷನ್. ವೈಜ್ಞಾನಿಕವಾಗಿ ಕನಸುಗಳನ್ನು ವಿಶ್ಲೇಷಿಸುವಾಗ ನಾವು ಮನಃಶಾಸ್ತ್ರ, ನ್ಯೂರೋಸೈನ್ಸ್ ಮತ್ತು ಸಿಂಬಾಲಿಸಮ್ ಅಥವಾ ಆರ್ಕಿಟೈಪ್ಸ್ಗಳ ತತ್ವಗಳನ್ನು ಬಳಸುತ್ತೇವೆ. ಗೂಬೆ ಜ್ಞಾನದ ಆರ್ಕಿಟೈಪ್. ಗೂಬೆ ಮಾನವನ ಮನಸ್ಸಿನಲ್ಲಿ ಬುದ್ಧಿವಂತಿಕೆ, ಕಾಳಜಿಯ ದೃಷ್ಟಿ, ಒಳನೋಟ ಎಂಬ ಚಿಹ್ನೆಗೆ ಪರ್ಯಾಯ. ಕನಸಿನಲ್ಲಿ ಗೂಬೆ ಕಾಣುವುದು ನಿಮ್ಮ ಅಂತಃಚೇತನದಲ್ಲಿ ಜ್ಞಾನ ಅಥವಾ ಒಳಜೀವನದ ಪ್ರಶ್ನೆಗಳ ಬಗ್ಗೆ ಚಿಂತನೆ ನಡೆಯುತ್ತಿದೆ ಎಂಬುದನ್ನು ಸೂಚಿಸುತ್ತದೆ. ರ್ಯಾಪಿಡ್ I movement ನಿದ್ರೆಯಲ್ಲಿ ಸಿಂಬಾಲಿಸಮ್, ಅದರ ಕಾರ್ಯನಿರ್ವಹಣೆ. ಗೂಬೆ ರಾತ್ರಿಚರ ಪ್ರಾಣಿ. ಕನಸುಗಳು ಸಾಮಾನ್ಯವಾಗಿ ರ್ಯಾಪಿಡ್ I movement ನಿದ್ರೆ ಹಂತದಲ್ಲಿ ಬರುತ್ತದೆ. ಇದು ಭಾವನೆಗಳು ಮತ್ತು ನೆನಪಿನ ಸಂಸ್ಕರಣೆ ನಡೆಯುವ ಸಮಯವಾಗಿದೆ. ಗೂಬೆ ಕಂಡ ಕನಸು ನಿಮ್ಮ ಅಜ್ಞಾತ ಭಾವನೆಗಳು ಅಥವಾ ತಜ್ಞರಂತೆ ತಾಳ್ಮೆಯಿಂದ ವಿಚಾರ ಮಾಡುವ ಗುಣಗಳ ಬೆಳವಣಿಗೆಯ ಸೂಚನೆಯಾಗಿದೆ. ಸಾರಾಂಶವಾಗಿ, ಗೂಬೆ ಎಂಬ ಕನಸು ವೈಜ್ಞಾನಿಕವಾಗಿ ನಿಮ್ಮ ಅಜ್ಞಾತ ಮನಸ್ಸು ನಿಮ್ಮನ್ನು ಜಾಗರೂಕರಾಗಿ ಒಳಗೆ ತಿರುಗಿ ಯೋಚಿಸಲು ಪ್ರೇರೇಪಿಸುತ್ತಿದೆ. ಇದು ಬುದ್ಧಿವಂತಿಕೆ, ಆತ್ಮಪರಿಶೀಲನೆ ಅಥವಾ ಭಾವನೆಗಳ ಆಳದಿಂದ ಹೊರಬರಲು ಒಂದು ಚಿಹ್ನೆಯಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.